ಶುಭ ದಿನಗಳಲ್ಲಿ ಶನಿ ಮತ್ತು ಗುರು ಪೂಜೆ ಮಾಡುವುದು. ಧ್ಯಾನ ಮತ್ತು ಯೋಗ ಅಭ್ಯಾಸ ನಿಮ್ಮ ಮನಸ್ಸನ್ನು ಶಾಂತ ಮಾಡುತ್ತದೆ. ಹೊಸ ಚಟುವಟಿಕೆಗಳು ಮತ್ತು ಪ್ರಯಾಣಗಳಲ್ಲಿ ಧೈರ್ಯದಿಂದ ನಿರ್ಧಾರ ಮಾಡಿರಿ. ಕುಟುಂಬ ಸಂಬಂಧಗಳಲ್ಲಿ ಸಂಬಂಧ ಬಲಪಡಿಸಲು ಸಮಯ ಮೀಸಲಿಡಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ತಮ್ಮ ಭಾವನಾತ್ಮಕ ಶಕ್ತಿ, ಧೈರ್ಯ, ವೃತ್ತಿ ಬೆಳವಣಿಗೆ ಮತ್ತು ಆರ್ಥಿಕ ಸ್ಥಿತಿಯನ್ನು ಬೆಂಬಲಿಸಲು ಕೆಲವು ವಿಶೇಷ ರತ್ನಗಳು ಸಹಾಯ ಮಾಡಬಹುದು. ಈ ವರ್ಷ ಹೀರಾ ಅಥವಾ ನೀಲಮಣಿ ಧರಿಸುವುದನ್ನು ಶಿಫಾರಸು ಮಾಡಲಾಗುತ್ತದೆ. ಈ ರತ್ನಗಳು ನಿಮ್ಮ ಮನಸ್ಸಿಗೆ ಶಾಂತಿ, ಧೈರ್ಯ, ಸಫಲತೆ ಮತ್ತು ಹಣಕಾಸಿನ ಸುಧಾರಣೆಯನ್ನು ತಂದೊಯ್ಯುತ್ತವೆ. ವೃತ್ತಿ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು, ಯೂಟ್ಯೂಬ್ ಅಥವಾ ಸೃಜನಾತ್ಮಕ ಕೆಲಸಗಳಲ್ಲಿ ಯಶಸ್ಸು ಮತ್ತು ವೈಯಕ್ತಿಕ ಜೀವನದಲ್ಲಿ ಸಂಬಂಧಗಳ ಸುವ್ಯವಸ್ಥೆ ನಿಮಗೆ ಈ ರತ್ನದಿಂದ ಸಿಗಬಹುದು. ನೀವು ಈ ರತ್ನವನ್ನು ಪಡೆಯಲು ಹಿಂಡಬೇಕಾದ link ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಸರಿಯಾದ ಮಾರ್ಗದರ್ಶನದೊಂದಿಗೆ ಧರಿಸುವುದರಿಂದ ನಿಮ್ಮ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಹೆಚ್ಚು ಸಮೃದ್ಧಿ, ಸಂತೋಷ ಮತ್ತು ಶುಭಭರಿತವಾಗಿರುತ್ತದೆ. ಈ ರತ್ನವನ್ನು ಧರಿಸಿ ನಿಮ್ಮ ಜೀವನದ ಪ್ರತಿ ಕ್ಷಣವನ್ನು ಯಶಸ್ಸಿನ ಮತ್ತು ಶಕ್ತಿಪೂರಿತಂತೆ ನಡೆಸಿ. ನೀವು ನನ್ನ ಈ Rashi Rahasya ಚಾನೆಲ್ನಲ್ಲಿ ಇಂತಹ ಮತ್ತಷ್ಟು ರಾಶಿ ಭವಿಷ್ಯ ನಿರ್ಣಯಗಳನ್ನು ಆನಂದಿಸಲು, ಪ್ರತಿ ತಿಂಗಳು ಇನ್ನಷ್ಟು ಮಾಹಿತಿಗಳನ್ನು ಪಡೆಯಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮ್ಮ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಸಂತೋಷ, ಯಶಸ್ಸು ಮತ್ತು ಶಕ್ತಿ ತುಂಬಿರಲಿ.